ಆಗಸ್ಟ್ 23 ಶನಿವಾರದಂದು ತಾಲೂಕಿನ ಕುಂಚಗನೂರು ಗ್ರಾಮದ ರೈತ ಕಾಶಪ್ಪ ಹನುಮಂತ ಕಂಬಳಿ ಕೃಷ್ಣಾ ನದಿಯಲ್ಲಿ ಎತ್ತುಗಳ ಮೈ ತುಳಿಯಲು ಹೋಗಿ ಮೊಸಳೆ ದಾಳಿಗೆ ಬಲಿಯಾಗಿದ್ದು, ಆ ಕುಟುಂಬಕ್ಕೆ ಸರ್ಕಾರದಿಂದ ಸ್ಥಳೀಯ ಜನಪ್ರತಿನಿಧಿಗಳು 20 ಲಕ್ಷ ರೂಪಾಯಿ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂದು ಜೆಡಿಎಸ್ ಪಕ್ಷದ ಹಾಗೂ ರೈತ ಸಂಘದ ಮುಖಂಡ ಬಿಬಿ ಪಾಟೀಲ್ ಮುರಾಳ್ ಒತ್ತಾಯಿಸಿದರು. ಮಂಗಳವಾರ ರೈತ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರುಗಳೊಂದಿಗೆ ಮೊಸಳೆ ದಾಳಿಗೆ ಬಲಿಯಾದ ರೈತ ಕಾಶಪ್ಪ ಕಂಬಳಿಯ ಸ್ವಗ್ರಾಮ ಕುಂಚುಗನೂರು ಮನೆಗೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನವನ್ನ ಹೇಳಿ ವೈಯಕ್ತಿಕವಾಗಿ 5,000 ರೂಪಾಯಿ ನೆರವನ್ನು ನೀಡಿ ಮಾಧ್ಯಮಗಳ ಜೊತೆ ಅವರು ಮಾತನಾಡಿದರು. ಮೃತ ಕಾಶಪ್ಪನವರಿಗೆ 4 ಚಿಕ್ಕ ಮಕ್ಕಳಿದ್ದು, ಆ ಮಕ್ಕಳ ಸಂಪೂರ್ಣ ಶಿಕ್ಷಣದ ಜವಾಬ್ದಾರಿಯನ್ನ ಸರ್ಕಾರ ವಹಿಸಿಕೊಳ್ಳಬೇಕು, ಆ ಬಡ ಕುಟುಂಬಕ್ಕೆ ನೆರವಾಗಬೇಕು ಎಂದರು.
ಎಷ್ಟು ಮಂದಿ?
ಇಬ್ರು.
ಇಬ್ಬರು.
ಇಬ್ಬರು ತಂಗಿ.
ನೀನೇ ಹಿರಿಯವ.
ಹ್ಞೂ.
ಏನು ಮಾಡ್ತಾರೆ, ದುರ್ದೈವ ಟೈಮು, ಸಣ್ಣ ಸಣ್ಣ ಮಕ್ಕಳು.
ಏನು ಏನು ಅಂಜಬೇಡ, ಎಲ್ಲ ನೋಡ್ತಾ
ಏನ್ ಮಾಡೋಣ್ರಿ ಪರ?
ಇರ್ಲಿಲ್ಲ, ಹಂಗ ಹೇಳ್ರಿ.
ಇಷ್ಟೊಂದು ಹೊಳಿ ಹೆಂಗಿದೆ
ಏನ್ ತರಂಗಿಲ್ಲ, ಮಾಡಂಗಿಲ್ಲ.
ಮನೆ ಬಾಳ ಹೊತ್ತಾಗ ಅವನ ಹೊಟ್ಯಾಗ ಎರಡು ಹೆಣ್ಣು ಎರಡು ಗಂಡು ಸತ್ತವನ ಹೊಟ್ಯಾಗ.
ಎಲ್ಲಮ್ಮ, ಏನು ಸಣ್ಣ ವಯಸ್ಸಾಗ ದುರ್ದೈವ.
ಏನ್ ಮಾಡುದ್ರಿ?
ಅವ್ನ ಟೈಮ್ ಮಿಸ್ ಮಾಡ್ದು ಏನು ಮಾಡಕ.
ಟೈಮು ಇರ್ಲವ, ಸಮಾಧಾನ ಮಾಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡ್ ಕಸಿ ಅತ್ತಿ
ಮಕ್ಕಳನ್ನ ಜಾಕ ಮಾಡೋ ಮತ್ತೆ.
ಏನಿಲ್ಲ ಸರ್, ಇವ್ರನ್ನ ಮಕ್ಕಳನ್ನೆಲ್ಲ ಗೌರ್ಮೆಂಟ್ ಸ್ಕೂಲ್ ಎಲ್ಲಾರ ಕೊಡೋಂಥ ವ್ಯವಸ್ಥೆ
ಅದ್ರದ್ದು ಗೌರ್ಮೆಂಟ್ಗೆ ಅದ್ರದ್ದು ಒಂದು ಸ್ವಲ್ಪ
ಅದೇ ತಹಸೀಲ್ದಾರ ಇವರೆಲ್ಲ ನಾವು ಮನವಿ ಕೊಡ್ತೀವಿ, ಕೊಡ್ತೀವಲ್ರಿ, ಮನವಿ ಅಂತೂ
ಆಗ್ಬೇಕು. ಸರ್ಕಾರ ಇವ್ರ ಮ್ಯಾಲ ನಿಗಾ ವಹಿಸ್ಬೇಕು.
ಇಲ್ರಿ, ತಹಸೀಲ್ದಾರ್ಗೆ ಅವ್ರು ಮನಿ ಕೊಡಬೇಕ್ರಿ ಇವ್ರ ಬಗ್ಗೆ.
ಕೊಡ್ತೀವಿ. ಕೊಡೋ ಊರಿಗೆ.
ಸಣ್ಣ ಸಣ್ಣ ಮಕ್ಕಳದಾವ, ಇರ್ಲಿ.
ಮಾಡಂಗಿಲ್ಲ.
ಮಾಳಿಂಗ್ರೆ ಅಡ್ಡಿಲ್ಲ. ಸಣ್ಣ ಸಣ್ಣ ಮಕ್ಕಳದ ಏನು ಇದು ಬಿಡಿ ಬಿಡಮ್. ಅದಕ್ಕೆ ಸರ್ಕಾರದಿಂದ ಏನು ಕೊಡಿಸೋದು ಪರಿಹಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಯಾಕಂದ್ರೆ ಸರ್ಕಾರ ನಮ್ದಲ್ಲ.
ನಾವು ಅದೇ ಈಗ ಅದ್ರ ಸಂಬಂಧ ಬಂದೀವಮ್ಮ.
ನಿನ್ನೆ ಬಂದಿದ್ರಂತ MLA ಅವ್ರು ಬಂದಿದ್ರು ಕಾಣಿಸ್ತದ, ಅವ್ರು ಬಂದು ಹೋಗ್ಯಾರಲ್ಲ.
ಇಲ್ಲಿ ಮೃತಪಟ್ಟಿರ್ತಕ್ಕಂಥ ಕಾಶಪ್ಪ, ಹೌದಿಲ್ಲ, ಕಾಶಪ್ಪ ಕಂಬಳಿ ಅವರಿಗೆ ಸಣ್ಣ ಸಣ್ಣ ಮಕ್ಕಳದ ಪಾಪ ನೋಡಿದ್ವಿ ವಿನಾಯಕ್ ನಾವು. ಒಂದು ಹುಡುಗ 5ನೇ ಕ್ಲಾಸ್ಗೆ ಅದ, ಇನ್ನೂ ಸಣ್ಣ ಸಣ್ಣ ಮಕ್ಕಳದಾರ. ಅದ್ರ ಬಗ್ಗೆ ಸರ್ಕಾರ ಈ ಮಕ್ಕಳನ್ನು ದತ್ತಕ್ಕೆ ತಗೋಬೇಕು. ದತ್ತಕ್ಕೆ ತಗೊಂಡು ಅವ್ರ ಸಂಪೂರ್ಣ ಒಂದು ಅವರ ಶಿಕ್ಷಣ ಮುಗಿಯೋರ ಜವಾಬ್ದಾರಿಯನ್ನು ತಗೋಬೇಕು. ಆಮೇಲೆ ಈಗ ಮೊಸಳೆ ದಾಳಿ ಅಂದ್ರೆ ಸುಮಾರು ಕನಿಷ್ಠ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿಂದ ಮತ್ತು ಜಿಲ್ಲಾ ಪಂಚಾಯತ್ಲಿಂದ ಇವರಿಗೆ ಒಂದು ಸನಿಹಕ್ಕೆ 20 ಲಕ್ಷ ರೂಪಾಯಿ ಆದರೂ ಒಂದು ಪರಿಹಾರವನ್ನು ಕೊಡಬೇಕು, ಕೂಡಲೇ ಕೊಡಬೇಕು. ಸರ್ಕಾರದಲ್ಲಿ ಈಗಾಗಲೇ ಬೇಕಾದಷ್ಟು ಸಮಸ್ಯೆಗಳಿದ್ರು ಇಂಥ ಒಂದು ನಿಧಿ ಅಂತ ಇರ್ತದೆ. ಇಂಥ ಸಮಸ್ಯೆಗಳಿಗೆ ಒಂದು ಸಪ್ರೇಟ್ ಮುಖ್ಯಮಂತ್ರಿಗಳ ಒಂದು ನಿಧಿ ಇರ್ತದೆ. ಕೂಡಲೇ ಅವರಿಗೆ ಒಂದು ಕಾಂಪನ್ಸೇಷನ್ ಕೊಟ್ಟು ಅವರ ಒಂದು ಫ್ಯಾಮಿಲಿಗೆ ಸಮಾಧಾನ ಹೇಳಬೇಕಂತ.
ಪ್ರವಾಹ ಪೀಡಿತ ಗ್ರಾಮಗಳಾದ ಕುಂಚುಗನೂರು, ಕಮ್ಮಲದಿನ್ನಿ, ಗಂಗೂರು ಗ್ರಾಮಗಳನ್ನು ಸ್ಥಳಾಂತರ ಮಾಡಬೇಕು. ಕೃಷ್ಣಾ ನದಿ ನೀರು ಬಿಟ್ಟಾಗಲೆಲ್ಲ ಗ್ರಾಮದೊಳಗೆ ಮೊಸಳೆ ಸೇರಿದಂತೆ ಹಾವು ವಿಷಜಂತುಗಳು ಬರುತ್ತವೆ. ಶಾಂತಪ್ಪ ಕಂಬಳಿ ಬಲಿಯಾದಂತೆ ಇನ್ನೆಷ್ಟೋ ಅಮಾಯಕ ಜನರ ಪ್ರಾಣ ಬಲಿಯಾಗಬೇಕು. ಕೃಷ್ಣಾ ಜಲ ನಿಗಮದ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ತಾಲೂಕಾ ಆಡಳಿತ ಅಧಿಕಾರಿಗಳು ಈ ಗ್ರಾಮಗಳಿಗೆ ಭೇಟಿ ನೀಡಿ ವಾಸ್ತವ ಸಮಸ್ಯೆಯನ್ನ ಅರಿತು ಗ್ರಾಮ ಸ್ಥಳಾಂತರಕ್ಕೆ ಕ್ರಮ ಕೈಗೊಳ್ಳಬೇಕು. ಈ ಗ್ರಾಮಗಳಲ್ಲಿ ಪಕ್ಕದಲ್ಲೇ ನದಿ ಇದ್ದರೂ ಸರಿಯಾಗಿ ಕುಡಿಯಲು ನೀರು ಬಿಡುವುದಿಲ್ಲ. ನದಿ ತೀರದಲ್ಲಿ ಮೊಸಳೆಗಳಿವೆ ಎಂಬ ನಾಮಫಲಕ ಹಾಕಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಮೊಸಳೆ ದಾಳಿಗೆ ಬಲಿಯಾದ ಬಡ ರೈತ ಕಾಶಪ್ಪ ಕಂಬಳಿ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಳಲು ಸೇವೆ ನೆರವು ನೀಡಿರುವೆ. 4 ಮಕ್ಕಳು ಮತ್ತು ಮಡದಿ ಬಿಟ್ಟು ಹೋದ ಆ ಕುಟುಂಬಕ್ಕೆ ಆರ್ಥಿಕ ನೆರವು ಬೇಕಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಎಂದು ಬಿಬಿ ಪಾಟೀಲರು ಒತ್ತಾಯಿಸಿದರು.
ನಾನು ಬಸನಗೌಡ ಪಾಟೀಲ, ರೈತ ಸಂಘ ಮತ್ತು ಜಾತ್ಯತೀತ ಜನತಾದಳ ಪರವಾಗಿ ಇವತ್ತು ನಾವು ಕುಂಚಿಗನೂರು ಗ್ರಾಮದಲ್ಲಿ ಮೊನ್ನೆ 23ನೇ ತಾರೀಕು ಶನಿವಾರ ಅಮಾವಾಸ್ಯೆ ದಿವಸ ಕಂಬಳಿ ಅನ್ನೋರು ಇಲ್ಲಿ ದನಗಳನ್ನು ಎತ್ತುಗಳನ್ನು ಹೊಳೆಗೆ ಹೋಗಿ ಅವರು ಮೈ ತೊಳಸ್ಲಿಕ್ಕೆ ಹೋದಾಗ ಮೊಸಳೆ ದಾಳಿಗೆ ಬಲಿಯಾಗಿ ಒಂದು ದುರಂತ ಮರಣಕ್ಕೆ ಬಲಿಯಾಗಿದ್ದಾರೆ. ಇವತ್ತಿನ ದಿವಸ ಅವರ ಒಂದು ಕುಟುಂಬಕ್ಕೆ ಬಂದು ನಾವು ಸಾಂತ್ವನವನ್ನು ಕೂಡ ಹೇಳಿದ್ವಿ. ಇವತ್ತಿನ ದಿವಸ ಗಂಗೂರು, ಆಮೇಲೆ ಕಮ್ಮಲ್ದಿನ್ನಿ, ಆಮೇಲೆ ಈ ಕುಂಚಿಗನೂರು ಈ ಒಂದು ಗ್ರಾಮಗಳನ್ನು ನೋಡಿದ್ರೆ ಏನಾಗ್ತದೆ ಅಂತಂದ್ರೆ ಇವು ಮುಳುಗಡೆ ಪ್ರದೇಶದ ಗ್ರಾಮಗಳು. ಹೆಚ್ಚಿಗೆ ನೀರು ಏನಾದರೂ ಕೆನಾಲ್ನಿಂದ ಒಂದು 2 ಲಕ್ಷ ಕ್ಯೂಸೆಕ್ಸ್ ನೀರು ಏನಾದರೂ ಆಲ್ಮಟ್ಟಿಯಿಂದ ಬಿಟ್ಟರೆ ಈ ಸಂಪೂರ್ಣ ಈ ಗ್ರಾಮಗಳು ಇವತ್ತು ಹಿಂದೆ ನೀವು ಕಾಣಿಸ್ತದೆ, ಅಲ್ಲಿ ಹೊಳಿ ಹಿಂದೆ ಇದೆ ಹೊಳಿ. ಆಮೇಲೆ ಇವರು ಒಂದು ಭಾರಿ ಅತಂತ್ರದೊಳಗೆ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದಕ್ಕೆ ಇಲ್ಲಿವರೆಗೆ ಕೃಷ್ಣಾ ಭಾಗ್ಯ ಜಲನಿಗಮ ಆಗಲಿ ನಮ್ಮ ಸರ್ಕಾರ ಆಗಲಿ ಸ್ಪಂದಿಸಿಲ್ಲ, ರೈತರ ಒಂದು ಸಮಸ್ಯೆಗಳಿಗೆ ಇವರು ಸ್ಪಂದಿಸಿಲ್ಲ. ಮುಖ್ಯವಾಗಿ ಇಲ್ಲಿ ಫೇಲ್ಯೂರ್ ಆಗಿದ್ದು ಏನಪ್ಪ ಅಂತಂತಂದ್ರೆ ಪಂಚಾಯತಿ, ಈ ತಂಗಡಿಗೆ ಪಂಚಾಯತಿಗೆ ಒಳಪಡ್ತದ. ಇವತ್ತು ಬಂದ್ವಿ, ಇಲ್ಲಿ ಜನರಿಗೆ ಕುಡ್ಲಿಕ್ಕೆ ನೀರು ಸತ್ಯಕ್ಕಿಲ್ಲ. ಇಲ್ಲಿ ಟ್ಯಾಂಕರ್ ಅದ, ಕುಡ್ಲಿಕ್ಕೆ ನೀರಿಲ್ಲ, ಮಗ್ಲೇ ಹೊಳಿ ಅದ, ಸರಿ ಸಫಿಷಿಯೆಂಟ್ ನೀರು ಇರ್ಬೇಕು ಇವರಿಗೆ. ಈ ಪಂಚಾಯತಿ ಅಧಿಕಾರಿಗಳು ಮತ್ತೆ ಇನ್ನೇನು ಮಾಡ್ಬೇಕಂತಂದ್ರೆ ಕಾಷನ್ ಬೋರ್ಡ್ಗಳಿಲ್ಲ. ಅಲ್ಲಿ ಹೋಗಿ ಬಂದ್ವಿ ನಾವು, ಆ ಜಾಕ್ವೆಲ್ ಹತ್ರ ಹೋಗಿ ಬಂದ್ವಿ, ಅಲ್ಲಿ ಮೊಸಳೆಗಳಿವೆ ಎಚ್ಚರಿಕೆ ಅನ್ನುವಂಥ ಒಂದು ಬೋರ್ಡರ್ ಹಾಕಬೇಕು. ಆಮೇಲೆ ಇಲ್ಲಿ ಏನಪ್ಪ ಅಂತಂದ್ರೆ ಬೇರೆ ಈ ನಾವಾಡಿಗರು ಅಂತ ಇರ್ತಾರೆ, ನಾವಾಡಿಗರನ್ನ ಬಿಡ್ಬೇಕಲ್ಲಿ. ನಾವಾಡಿಗರನ್ನ ಬಿಟ್ರೆ ಅಟ್ಲೀಸ್ಟ್ ಅವರು ಒಂದು ಕಾಷನ್ ಏನಪ್ಪ ಅಂದ್ರೆ ಇವತ್ತು ಬಟ್ಟೆ ಒಗಿಲಿಕ್ಕೆ, ಆಮೇಲೆ ಕುರಿಗಳಿಗೆ ನೀರು ಕುಡಿಸ್ಲಿಕ್ಕೆ ಜನ ಜಾನುವಾರುಗಳು ಹೋಗೋದು ಸಹಜ. ಆ ಟೈಮ್ದೊಳಗೆ ಏನಪ್ಪ ಅಂದ್ರೆ ಅವು ಕ್ರೂರ ಪ್ರಾಣಿಗಳು, ಅವು ಏನಪ್ಪ ಅಂದ್ರೆ ಅಟ್ಯಾಕ್ ಮಾಡ್ತಾವು. ಅದ್ರ ಬಗ್ಗೆ ಏನು ಸೂಕ್ತ ಕ್ರಮ ಜರುಗಿಸಿದ ಸರ್ಕಾರ ಗೊತ್ತಾಗ್ತದೆ. 5 ದಿವಸಕ್ಕೆ ನೀರು ಬಿಡ್ತಾರೆ ಅಂತ ಹೇಳ್ತಾರೆ. ಮಗ್ಲ ಹೊಳೆ ಇದ್ರು ಈ ಸಮಸ್ಯೆ ಯಾಕೆ, ಇದ್ರ ಬಗ್ಗೆ ಯಾರು ಸ್ಪಂದಿಸ್ತಾ ಇಲ್ವೋ, ಅಥವಾ ಈಗ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಇದನ್ನು ಮನವಿಯನ್ನು ಕೊಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕಪ್ಪ ಅಂತಂದ್ರೆ ಇಲ್ಲಿ ಕೆಳಗಡೆ ಒಂದು ತಡೆಗೋಡಿಯನ್ನಾದರೂ ಟೆಂಪ್ರರಿ, ಸದ್ಯ ಟೆಂಪ್ರರಿ ತಡೆಗೋಡೆ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ರಾತ್ರಿ ಮನಗಿದ ಸಮಯದಲ್ಲಿ ಪ್ರವಾಹ ಬಂತಪ್ಪ ಅಂದ್ರೆ ಇವರು ತಮ್ಮ ಜೀವನ ಕೈಯಾಗಿ ಹಿಡ್ಕೊಂಡು ಏನಪ್ಪ ಅಂದ್ರೆ ಬಾಳೆ ಮಾಡುವ ಒಂದು ಪರಿಸ್ಥಿತಿ ಈ ಗ್ರಾಮದ ಜನರಿಗೆ ಬಂದದ. ಯಾಕಪ್ಪ ಅದಕ್ಕೆ ಇವರೇನ ಪುನರ್ವಸತಿ ಕಾರ್ಯವನ್ನು ಕೃಷ್ಣಾಭಾಗ್ಯ ಜಲನಿಗಮದವರು ತಗೋಬೇಕಂತ ನಾನು ಹೇಳ್ತಾ ಇದ್ದೀನಿ. ಈ ಜನರಿಗೆ ಒಂದು ಸೂಕ್ತ ರಕ್ಷಣೆ ಒದಗಿಸ್ಬೇಕು. ಮತ್ತು ನಾನು ಈ ಜಾತ್ಯತೀತ ಜನತಾದಳದ ಪರವಾಗಿ, ಯಾಕಂದ್ರೆ ರೈತರ ಬಗ್ಗೆ ಒಂದು ಯೋಗಕ್ಕೆ ಕಾಳಜಿ ಇದ್ದಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರ ಪರವಾಗಿ, ಆಮೇಲೆ ಕುಮಾರಸ್ವಾಮಿ ಅವರ ಪರವಾಗಿ, ಆಮೇಲೆ ನಮ್ಮ ರೈತ ಸಂಘದ ನಂಜುಂಡ ಸ್ವಾಮಿಯವರ ಪರವಾಗಿ, ನಮ್ಮ ಮೇಟಿಯವರು ಜಿಲ್ಲಾಧ್ಯಕ್ಷ, ರೈತ ಸಂಘದ ರಾಜ್ಯಾಧ್ಯಕ್ಷ ಮೇಟಿಯವ್ರ ಪರವಾಗಿ ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಕೂಡಲೇ ಏನಪ್ಪ ಅಂತಂದ್ರೆ ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು. ಕೃಷ್ಣಾ ಭಾಗ್ಯ ಜಲ ನಿಗಮದ ಅಧಿಕಾರಿಗಳು ಇಲ್ಲಿ ಬರಬೇಕು, ಇವರ ಸಮಸ್ಯೆಗಳನ್ನು ಆಲಿಸಬೇಕು. ಯಾಕಂದ್ರೆ ಭಾಳ ಒಂದು ಒಂದು ಸಮಸ್ಯೆಯೊಳಗೆ ಇಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಸರ್ಕಾರ ಇದ್ರ ಕ್ರಮ ಜರುಗಿಸ್ಬೇಕಂತ.
ಕರ್ನಾಟಕ ರಾಜ್ಯ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಸಂಗಪ್ಪಗೌಡ ಹಂಡ್ರಗಲ್ ಮಾತನಾಡಿ, ಕುಂಚುಗನೂರು ಸೇರಿದಂತೆ ನದಿ ತೀರದ ಗ್ರಾಮಗಳಲ್ಲಿ ತಡೆಗೋಡೆ ನಿರ್ಮಾಣ ಮಾಡಬೇಕು, ಎಚ್ಚರಿಕೆ ನಾಮಫಲಕ ಹಾಕಬೇಕು. ಕೃಷ್ಣಾ ನದಿ ಪ್ರವಾಹಕ್ಕೆ ಬಲಿಯಾಗಿರುವ ಕುಂಚುಗನೂರು, ಕಂಬಲದಿನ್ನಿ ಗ್ರಾಮಗಳ ಸ್ಥಳಾಂತರಕ್ಕೆ ಕ್ರಮ ಕೈಗೊಳ್ಳಬೇಕು. ನದಿಯಲ್ಲಿ ಮೊಸಳೆಗಳು ಇರುವುದರಿಂದ 2 ದಿನಕ್ಕೊಮ್ಮೆ ನೀರು ಬಿಡಬೇಕು. ಬಟ್ಟೆ ತೊಳೆಯಲು ಪಂಚಾಯಿತಿಯಿಂದ ಧೋಬಿಘಾಟ್, ಜಾನುವಾರುಗಳಿಗೆ ನೀರು ಕುಡಿಯಲು, ಮೈ ತೊಳೆಯಲು ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಮೊಸಳೆ ದಾಳಿಗೆ ಬಲಿಯಾದ ಕಾಶಪ್ಪ ಕಂಬಳಿ ಕುಟುಂಬಕ್ಕೆ 20 ಲಕ್ಷ ರೂಪಾಯಿ ಪರಿಹಾರ ಒದಗಿಸುವ ಕಾರ್ಯ ಶಾಸಕರು ಮಾಡಬೇಕು ಎಂದರು.
ಗ್ರಾಮದ ಗಂಗೂರು, ಕಾಮಲ್ದಿನಿ, ಕುಂಚನೂರು ಹೆಂಗಪ್ಪ ಅಂದ್ರೆ ಒಂದು ಜೀವನವನ್ನೇ ಕೈಯಾಗಿ ಹಿಡಿದು ಬಾಳೆ ಮಾಡೋಂಥ ಪರಿಸ್ಥಿತಿ. ಈ ಯಾವುದೇ ಸರ್ಕಾರ ಬಂದ್ರೂ ಇವರಿಗೆ ಸ್ಥಳಾಂತರ ಮಾಡೋದಾಗಲ್ದು. ಬರೀ ಕ್ವಾಟಿ ಗ್ವಾಡಿ ಕಟ್ತಾರಂತ. ಕ್ವಾಟಿ ಗ್ವಾಡಿ ಕಟ್ಟಿದ್ರೆ ಏನಾಯಿತು? ಅದು ಒಂದು ದಿನ ಆದ್ರೆ ಭಾಳ ಆದ್ರೆ 2 ದಿನ ತಡಿಬೋದು. ವಾರಗಟ್ಟಲೆ ನೀರು ನಿಂತಾಗ ಈ ಜನರ ಗತಿ ಏನು? ಗಂಜಿ ಕೇಂದ್ರದೊಳಗೆ ತಂಗಡಿಗ್ಯಾಗ ಇಟ್ಟಾಗ ಎರಡೂ ಕಡೆ ರೋಡ್ ಅದಾವು, ಎರಡೂ ಫುಲ್ ಆಗ್ಯಾವ. ಟ್ಯಾಕ್ಟ್ರದೊಳಗೆ ಹತ್ತಿ ಒಬ್ಬೊಬ್ಬರನ್ನ ತೇಲ್ಸಿ ಕರ್ಕೊಂಡು ಹೋದರು. ಅವ್ರ ಸಾಮಾನುಗಳು ಜೋಳ, ಜಂಪಿ ಅವು ಎಲ್ಲ ನೋಡಿದ್ರೆ ಅವ್ರ ಬಾಳೆನೇ ಹಾಳಾಗ್ಯದ. ಇಷ್ಟು ಹಾಳಾದ್ರೂ ಈ ಕಾಂಗ್ರೆಸ್ ಸರ್ಕಾರ ಈ ರೈತರ ಬಗ್ಗೆ, ರೈತ ಮಹಿಳೆಯರ ಬಗ್ಗೆ, ತಮ್ಮ ಮೊಮ್ಮಕ್ಕಳು ಮಕ್ಕಳು ಗತಿಗಳು ಏನೈತೆ ಅನ್ನೋದು ತಿಳಿಯಲ್ದು. ಈಗ ಕಂಬಳಿ ಕಾಶಪ್ಪನವ್ರ ಗತಿ ಏನಾಗ್ಯದಪ್ಪ ಅಂದ್ರೆ ನೀರಿನಲ್ಲಿ ಇಲ್ಲ ಅಂದ್ರೆ ಈ ಒಳಗಡೆ ಹೊಳಿ ದಂಡಿ ಏನದಾವಲ್ಲ, ಮೊಸಳೆ ಇದೆ, ಇಲ್ಲಿ ಯಾರಾದರೂ ಬಂದು ಇಲ್ಲಿ ಇರಬಾರ್ದು ಅನ್ನಂತ ನಿಂದ್ರಂತ ಒಂದು ಬೋರ್ಡ್ ಹಾಕಬೇಕು. ಅಂದ್ರೆ ಜನರ ಭಯ ಯಾಕದ? ಏನು ಭಯ ಇಲ್ಲ. ಯಾರಾದ್ರೂ ಹೊರಗೆ ಬಂದಾರು ಓಡ್ ಹೋಗಿ ನೀರು ಕುಡಿದು ಬಿಟ್ರೆ ಮೊಸಳೆ ಬಡ್ದು ಬಿಡ್ತಾವೆ. ಹಂಗೆ ಅವ್ನು ಕಾಶಪ್ಪನ ಬಡ್ದದ. ಈ ಸರ್ಕಾರದಿಂದ ನಮ್ಮ ಅಧ್ಯಕ್ಷರು ಅವ್ರು ಎಲ್ಲರೂ ಹೇಳಿದರು, 20 ಲಕ್ಷಗಟ್ಟಲೆ ಅವ್ನಿಗೆ ಬರ್ತಕ್ಕಂಥದ್ದು ಅನುದಾನ ಕೊಡಬೇಕು. ಅವ್ರ ಮಕ್ಕಳು ನಾಲ್ಕು ಅದಾವು, ಸಣ್ಣ ಸಣ್ಣ ಅದಾವು. ಅವ್ರ ಭಗವಂತ ಹೆಂಗೆ ಪಾರ್ ಮಾಡ್ತಾನೋ ಮಾಡ್ತಾನೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಸರ್ಕಾರ ಅವರು ನಮ್ಮ ಸರ್ ಹೇಳ್ದಂಗೆ ಅವ್ರನ್ನ ಸರ್ಕಾರನೇ ಅವ್ರನ್ನ ಶಾಲೆ ಕಲ್ಸಂಥ ಒಂದು ವ್ಯವಸ್ಥೆ, ನೌಕರಿ ಕೊಡ್ಸಂಥ ವ್ಯವಸ್ಥೆ ಮುಂದೆ ಮಾಡಬೇಕು. ಮತ್ತು ಇದನ್ನು ಇವರು ಕುಂಚನೂರು, ಗಂಗೂರು, ಕಾಮಲ್ದಿನದು ಏನು ಹೊಳಿಗಳದಾವಲ್ಲ, ಹಳ್ಳಿಗಳದಾವಲ್ಲ, ಇವ್ರು ಸ್ಥಳಾಂತರಿಸ್ಬೇಕು. ಈ ರೈತ ಸಂಘದಿಂದ ನಾವು ಎಲ್ಲರೂ ಗಟ್ಟಿತನದಿಂದ ಮುಂದಿನ ದಿನಮಾನದಲ್ಲಿ ನೀವು ಎಲ್ಲ ಮಾಡದಿದ್ದರೆ ಉಗ್ರ ಹೋರಾಟ ಆಗ್ತೇವಂತ.
ಇದು ಕಶ್ಯಪ್ನವರಿಗೆ ದುರ್ದೈವ. ಈ ಟೈಪ್ ಸಣ್ಣ ಮಕ್ಕಳ ಅವಕರು ನೋಡಿದರೆ ನಮಗೆ ಬಹಳ ನೋವು ಅನಿಸ್ತು. ಸರ್ಕಾರ 25 ಲಕ್ಷ ಅಂದ್ರೂ ಕಮ್ಮಿನೇ.
ಈಗಿನ ದಿನಮಾನದಲ್ಲಿ 25 ಲಕ್ಷ ಅಂದ್ರೆ ಏನೂ ಆಗೋದಲ್ಲ. ಸಣ್ಣ ಸಣ್ಣ ಮಕ್ಕಳದ ಅವ್ರನ್ನ ಶಿಕ್ಷಣ ಕಲಿಸ್ಬೇಕಾದ್ರೆ ಈ ದೊಡ್ಡ ದೊಡ್ಡ ಸೌಕರ್ಯ ಏನದಾರಲ್ಲ, 10 ಲಕ್ಷ 50 ಲಕ್ಷ ಕೋಟಿಗಟ್ಲೆನೇ ಕೊಟ್ಟು ಕಳಿಸ್ತಾರೆ. ಮತ್ತು ಸಣ್ಣ ಬಡ್ರ ಮಕ್ಕಳು ಏನು ಮಾಡಬೇಕು? ಇದಕ್ಕೆ ಸರ್ಕಾರ ನಿಂತ ಕಸಿ ಜವಾಬ್ದಾರಿ ತೊಗೊಂಡು ಆ ಅಮ್ಮನಿಗೆ ಒಂದು ಸಹಾಯಧನ ನಮ್ಮ ರೈತರ ಹಣದಿಂದನೇ ಕೊಡ್ರಿ ನೀವು. ನೀವೇನು ಸರ್ಕಾರ ಅಂದ್ರೆ ಕೈಲೇ ಕೊಡೋದಿಲ್ಲ, ಕೊಟ್ಟು ಕಸಿ ಅಂದ್ರೆ ನಿಮ್ಮದೊಂದು ಹೆಸರು ಉಳಿತೈತೆ. ನಮ್ಮ ಭಾಗದ ಶಾಸಕರಿಗೆ ದಯವಿಟ್ಟು ಅವ್ರ ಮೇಲೆ ಕಾಳಜಿ ಇಟ್ಟು ಕಸಿ ಕೊಡಿಸುವಂಥ ಜವಾಬ್ದಾರಿ ನಿಮ್ಮದು ರೀ. ನಾವು ಇರ್ತೀವಿ, ನೀವು ಕೊಡಿಸ್ಲಿಲ್ಲ ಅಂದ್ರೆ ನಾವು ಇನ್ನು ಮುಂದೆ ತಹಸೀಲ್ದಾರ DC ಮುಂದೆ ಹೋರಾಟ ಮಾಡ್ಬೇಕಾಗತ್ತೆ. ಆ ಮಕ್ಕಳ ಬಗ್ಗೆ ಇನ್ನೂ ಬರ್ತೀವಿ ನಾವು. ಏನೇನು ಗೌರ್ಮೆಂಟ್ಲಿದ್ದ ಸೌಲಭ್ಯ ಸಿಕ್ಕೈತೆ ಅನ್ನೋದು ಕೇಳ್ತೀವಿ.
ಈ ವೇಳೆ ಮುಖಂಡರುಗಳಾದ ಮಲ್ಲನಗೌಡ ಬಿರಾದಾರ್, ಮಲ್ಲು ಬಿಸಿಲ್ದಿನ್ನಿ, ದರಿಯಪ್ಪ ಬಿಸಿಲ್ದಿನ್ನಿ, ಎಸ್ಬಿ ಸಾತಿಹಾಳ್, ಶಿವು ವನಕ್ಯಾಳ್ ಸೇರಿದಂತೆ ಕುಂಚುಗನೂರು ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಬಾಯ್ ತಮ್ಮ.
ಐದನೇ ಸರ್.
ಇಲ್ಲಿ ನೀವು ದೊಡ್ಡವ ನೀನೇನು?
ಹ್ಞೂ.
ಹಿರಿಯ. ನಿನ್ನ ಹೆಸರೇನಪ್ಪ?
ಸುದರ್ಶನ್.
ಸುಂದರ್ಶ್. ಇಲ್ಲೇ ಸಾಲಿಗೆ ಇಲ್ಲೇ ಹೋಗ್ತೇ?
ಇಲ್ಲೇ ಹೋಗ್ತೀನಿ.
ಹೌದಾ?
ನಿಮ್ಮ ತಮ್ಮಾರು
ಮಾಳಿಂಗ್ರ.
ತಂಗಿದೇವ್ರು ಎಷ್ಟು ಮಂದಿಪ್ಪ?
ಇಬ್ರು.
ಇಬ್ಬರು.
ಇಬ್ಬರು ತಂಗಿ.
ನೀನೇ ಹಿರಿಯವ.
ಹ್ಞೂ.
ಏನು ಸಣ್ಣ ವಯಸ್ಸಾಗ ದುರ್ದೈವ
ಏನು ಮಾಡಿದ್ರಿ?
ಅವ್ನ ಟೈಮ್ ಸುಮಾರು ಏನು ಮಾಡೋಕ್ಕಾಗಲ್ಲ.
ಟೈಮು ಇರ್ಲವ, ಸಮಾಧಾನ ಮಾಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡ್ ಕಸಿ ಅತ್ತಿ.
ಸಮಾಧಾನ ಮಾಡ್ಕೊ, ಮಕ್ಕಳನ್ನ ಜಾಕ ಮಾಡವು ಮತ್ತೆ.
ಏನಿಲ್ಲ ಸರ್, ಇವ್ರ ಮಕ್ಕಳು.
ಸಣ್ಣ ಸಣ್ಣ ಮಕ್ಕಳದ ಏನು ಇದು ಬಿಡಿ ಬಿಡಮ್ಮ. ಇರ್ತದೆ. ಸರ್ಕಾರದಿಂದ ಏನು ಕೊಡಿಸೋದು ಪರಿಹಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಯಾಕಂದ್ರೆ ಸರ್ಕಾರ ನಮ್ದಲ್ಲ.
ನಾವು ಅದೇ ಈಗ ಅದ್ರ ಸಂಬಂಧ ಬಂದೀವಮ್ಮ.
ನಿನ್ನೆ ಬಂದಿದ್ರು MLA ಅವ್ರು ಬಂದಿದ್ರು ಕಾಣಿಸ್ತದೆ.